ಹೋಳಿ ಹುಣ್ಣಿಮೆ, ಕಾಮನ ಹುಣ್ಣಿಮೆ ಸ್ಥಳೀಯವಾಗಿ ಆಯಾ ಪ್ರಾಂತ್ಯಗಳಿಗೆ ಅನುಗುಣವಾಗಿ ಕದ್ರಿ ಹುಣ್ಣಿಮೆ ಅಂತೇಳಿ ನಮ್ಮ ನರಸಿಂಹಸ್ವಾಮಿ ದೇವಾಲಯಗಳಲ್ಲಿ ಪ್ರತ್ಯೇಕವಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಈ ಹುಣ್ಣಿಮೆ ಹಬ್ಬನ ಆಚರಣೆ ಮಾಡ್ತಾ ಬಂದಿರೋಂಥದ್ದು ನಾವು ನೋಡ್ತಾ ಬಂದಿರ್ತೀವಿ. ಬಹಳ ವಿಶಿಷ್ಟವಾಗಿ ನಮ್ಮ ದೇಶದಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಈ ವರ್ಷದ ಕೊನೆಯ ಹಬ್ಬವಾಗಿ ಎಲ್ಲ ದುಷ್ಕೃತ್ಯಗಳು, ಇನ್ನು ಮನುಕುಲ ಉದ್ಧಾರ ಆಗಬೇಕಾದ್ರೆ ಹಿಂದಿನಿಂದನೂ ಸಹ ಪುರಾಣಗಳಲ್ಲಿ ಸಾಕಷ್ಟು ಒಂದು ದುಷ್ಟ ಶಕ್ತಿಗಳನ್ನ ದಮನ ಮಾಡಿ ದುಷ್ಟ ಕೃತ್ಯಗಳನ್ನ ದಹಿಸ್ಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂಥ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಭಗವಂತ ಶಿವ ಪಾರ್ವತಿಯರ ಅನುಗ್ರಹ, ಎಲ್ಲ ದೇವರುಗಳ ಒಂದು ಅನುಗ್ರಹದಿಂದ ಈ ಒಂದು ಹಬ್ಬ ಆಚರಣೆಗೆ ಬಂತು ಅಂತೇಳಿ ಒಂದು ಪ್ರತೀತಿ ಇದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಕುಟುಂಬನೂ ಸಹ ಮನೆ ಮಠನ ಶುದ್ಧಿ ಮಾಡಿ ಶುಚಿಯಾಗಿಟ್ಕೊಂಡು ಈ ಹಬ್ಬನ ಆಚರಣೆ ಮಾಡಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸೋಂಥ ಒಂದು ಪ್ರತೀತಿ. ಅದೇ ರೀತಿ ಇವತ್ತಿನ ದಿನದಲ್ಲಿ ನಮ್ಮ ಗಂಜಿಗುಂಟೆ ಗ್ರಾಮದಲ್ಲಿ ನರಸಿಂಹಸ್ವಾಮಿ ದೇವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಆ ಕದ್ರಿ ಹುಣ್ಣಿಮೆನ ಆಚರಣೆ ಮಾಡಿ ಅದ್ರ ಜೊತೆಗೆ ಪಲ್ಲಕ್ಕಿ ಉತ್ಸವ ಮತ್ತೆ ಈ ಭಾಗದ ಎಲ್ಲರೂ ಸಹ ಬಂದು ಇಲ್ಲಿ ದೇವ್ರ ದರ್ಶನ ಪಡ್ಕೊಳ್ಳೋಂಥದ್ದು ಸಹ ಒಂದು ಪದ್ಧತಿಯಾಗಿರ್ತದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ನರಸಿಂಹಸ್ವಾಮಿ ಎಲ್ಲರ ಒಂದು ಕಷ್ಟಗಳನ್ನ ದೂರ ಮಾಡಿ ಅವರೆಲ್ರಿಗೂ ಸಹ ಶುಭ ನೀಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಸಹ ಹೋಳಿ ಹುಣ್ಣಿಮೆ ಶುಭಾಶಯಗಳು ತಿಳಿಸ್ತೇನೆ.